ಓ ಓ, ಏನ್ರಿ ನಿಮ್ ಗಂಡ ಹಿಂಗ್ ಕಲ್ತ್ಬಿಟ್ಟ? ಏನಕ್ಕೂ ಮಾಡಲ್ಲ, ಇವತ್ತೇನೋ ಹಾಯ್ ಮಾಡು ಅಂದಿದ ತಕ್ಷಣ ಹಾಯ್ ಮಾಡ್ದ. ನನ್ನ ಮಗ ಲೈವ್ ನೋಡ್ತಿದ್ದಾನೆ. ಅಮ್ಮ ಅವನಿಗೆ ಬೀಚ್ ಅಂದ್ರೆ ಇಷ್ಟ ಅಲ್ವಾ ಪೂರ್ಣಿಮಾ? ನಮ್ಗೆ ಅಷ್ಟ್ ಇಷ್ಟ ಅಂತ ಅಂದ್ಮೇಲೆ ಇನ್ ನೋಡ್ರಿ, ಇವ್ನ್ ನೋಡ್ರಿ, ಸೋನು ಎತ್ಕೊಂಡೆ ಹೆಂಗೆ. ಆ ಸೋನುಗೂ ಅಷ್ಟೇ ನೀರಂದ್ರೆ ಇಷ್ಟ. ಕಾವ್ಯ ಬಂದ್ರು, ಹಾಯ್ ಅಮ್ಮ ಅಂತ. ಹಾಯ್ ಕಾವ್ಯ. ಬೆಳಗ್ಗೆನೆ ಬೀಚ್ ತೋರಿಸ್ತಾ ಇದ್ದೀನಿ. ಎಲ್ರು ನನ್ನ ಅಕೌಂಟ್ಗೆ 10,000 ರೂಪಾಯಿ ಹಾಕ್ಬಿಡಿ. ಬೀಚ್ ತೋರಿಸ್ತಿಲ್ವಾ ನಾನು ನಿಮ್ ಕೂತಿದ್ದ ಜಾಗದಲ್ಲೇ? ಅದು ಮೀನು ತೆಗಿಯೋದನ್ನ ನಾನು ವಿಡಿಯೋ ಮಾಡ್ಬೇಕು, ಇನ್ನೂ ಅರ್ಧ ಗಂಟೆ ಆಗುತ್ತೆ ಅಂದ್ರು. ಅವ್ರನ್ನೆಲ್ಲ ಮಾತಾಡಿಸ್ದೆ ವಿಡಿಯೋಗೆ. ಅದಕ್ಕೆ ಅದು ಬೋಟ್ ಬರೋವರೆಗೂ ನಾನೊಂದ್ ಸ್ವಲ್ಪ ಒಂದು ಲೈವ್ ಬರೋಣ ಅಂತೇಳಿ. ಏನ್ ತಿನ್ನೋದು, ಅವರು ತಿನ್ನೋದಾ? ಇಲ್ಲಿ ಯಾಕೆ ತರಕಾರಿ ಎಲ್ಲ ಸಿಗಲ್ವಾ ವೀಣಾ? ಓ, ಎಲ್ಲ ಸಿಗುತ್ತೆ. ಮಾರ್ಕೆಟ್ ಹತ್ರ ಇದೆ, ಪ್ರತಿಯೊಂದು ತರಕಾರಿ ಸಿಗುತ್ತೆ. ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಅಷ್ಟೇನೆ. ಇವಾಗ ಬರುವಾಗೆಲ್ಲ ನೋಡ್ಕೊಂಡಲ್ಲ ವೀಣಾ. ನಮ್ಮ ಕರ್ಕೊಂಡು ಹೋಗ್ಬೇಕಲ್ವಮ್ಮ ಕಾವ್ಯ? ಹೌದು, ಇನ್ನೊಂದ್ಸರಿ ದೊಡ್ಡ ಟ್ರೈನ್ ಬುಕ್ ಮಾಡ್ಬಿಡೋಣ. ನಮ್ ಯೂಟ್ಯೂಬಲ್ಲಿ ಎಷ್ಟು ಫ್ಯಾಮಿಲಿ ಇದೆ ಅಷ್ಟು ಫ್ಯಾಮಿಲಿನೂ ದೊಡ್ಡ ಫುಲ್ಲು ಟ್ರೈನೇ ಬೇಕಾಗತ್ತೆ ನಮ್ಗೆ. ಒಂದ್ ಬೋಗಿ ಎರಡು ಬೋಗಿ ಸಾಕಾಗಲ್ಲ. ಒಂದ್ ಟ್ರೈನ್ ಫುಲ್ ಬಂತು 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 ಬಂತು. ಒಂದ್ ಫುಲ್ಲು ಟ್ರೈನ್ ಬುಕ್ ಮಾಡ್ಕೊಂಡು ಬಂದ್ಬಿಡೋಣ ಇರಿ. ತುಂಬಾ ಚೆನ್ನಾಗಿದೆ, ಬಟ್ 10,000 it's very less amount. ಹಂಗಂದ್ರೆ ಕಡಿಮೆ ಆಯ್ತು ಅಂತನಾ? ಹಂಗಾರೆ ಜಾಸ್ತಿನೇ ಹಾಕಿ. ಕಡಿಮೆ ಆಯ್ತು ಅಂತ ನಿಮ್ಗೆ ಅನ್ಸಿದ್ರೆ ಜಾಸ್ತಿನೇ ಹಾಕಿ, ನನಗೇನ್ ತೊಂದ್ರೆ ಇಲ್ಲಪ್ಪ, ನಾನು ಎಣಸ್ಕೊಂತೀನಿ, ನಾನು ಫ್ರೀ ಇದ್ದೀನಿ, ಎಣಸ್ಕೊಂತೀನಿ. ನಾನು ನೀರಲ್ಲಿ ಆಡೋಣ ಅಂತ ಬಂದೆ. ಇದು ಉಪ್ಪು ನೀರು, ಉಪ್ಪು ನೀರಲ್ಲಿ ಆಡ್ಲೇಬೇಕು ಅಂತಾರೆ. ಯಾವ 6 ತಿಂಗ್ಳಿಗೆ 3 ತಿಂಗ್ಳಿಗೆ ಒಂದ್ಸರಿ ನಮ್ಮ ಮೈಗೆ ಉಪ್ಪು ತಾಗ್ಬೇಕು ಅಂತಾರೆ. ಒಂದು ಸಲನು ಬೀಚ್ ನೋಡಿಲ್ಲ ಅಮ್ಮ. ಹೌದಾ ಕಾವ್ಯ? ನಯನ್, ನಿಮ್ಗೋಸ್ಕರನೇ ನಾನು ಬಂದಿದ್ದು ಬೀಚ್ಗೆ. ಏನು ಇಂಡಸ್ಕೇಪಲ್ಲಿ ಮಾಡಬೇಕು ಇತ್ತು ಅಂದ್ರೆ ಲ್ಯಾಂಡ್ ಸ್ಕೋಪ ಹಂಗಂದ್ರೆ ಲ್ಯಾಂಡ್ಸ್ಕೇಪ್, ಲ್ಯಾಂಡ್ಸ್ಕೋಪ್ ಹಂಗಂದ್ರೆ ಏನು ನಯನ್? ನಯನ್, ನಾವು ಮಲ್ಪೆ ಬೀಚಿಗೆ ಬಂದಿಲ್ಲ. ಇಲ್ಲೇ ಏನೋ ಪಡುಕೆರೆ ಬೀಚ್ ಅಂತೆ, ಇಲ್ಲಿ ಯಾರು ಇರಲ್ವಂತೆ, ಯಾವಾಗ್ಲೂ ಹಿಂಗೆ ಇರುತ್ತಂತೆ, ಸಂಜೆ ಯಾವಾಗಿದ್ರು ಇದೇ ತರ ಇರುತ್ತೆ ಅಂತೇಳಿ ನಮ್ ಚಿಕ್ಕಪ್ಪ ಹೇಳಿದ್ರು. ಅದಕ್ಕೆ ಇಲ್ಲಿಗೆ ಬಂದಿರೋದು ನಯನ್. ಅದು ಮಲ್ಪೆ ಬೀಚ್ ತುಂಬಾ ಜನ ಇರ್ತಾರೆ, ಅದಕ್ಕೆ ಬೇಡ, ಆಡಕ್ಕೆ ಇದ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಯನ್. ನಯನ್, ನಿಮ್ಗೋಸ್ಕರ ಬಂದಿದ್ ನಾನು.
ಓಕೆ ಅಮ್ಮ. ಹ್ಞೂ ಅಕ್ಕ, ಎಲ್ಲರೂ ಹೋಗೋಣ, ಚೆನ್ನಾಗಿ ಎಂಜಾಯ್ ಮಾಡೋಣ. ಹೌದಪ್ಪ, ಎಲ್ಲರೂ ಒಂದ್ಸರಿ ಟ್ರೈನ್ ಬುಕ್ ಮಾಡ್ಕೊಂಬಿಡೋಣ. ನಾವು ಮೊನ್ನೆ ಸೋಮೇಶ್ವರ ಬೀಚ್ಗೆ ಹೋಗಿದ್ವಿ. ಹೌದಾ ಪೂರ್ಣಿಮಾ? ಲೈವ್ ಹಂಗಂದ್ರೆ ನನಗೆ ಗೊತ್ತಿಲ್ಲ ನಯನ್. ಇದೊಂದೇ ಲೈವ್ ಮಾಡಕ್ ಬರೋದು ನನಗೆ. ಇನ್ಯಾವ ಥರ ಲೈವು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಹೇಗ್ ಮಾಡೋದು? ಬಂತು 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 ಬಂತು. ಐಲ್ಯಾಂಡಾ? ನಾವು ಅಲ್ಲಿ ಹೋಗ್ಲಿಲ್ಲ. ಸಪೋರ್ಟ್ my channel ಅಮ್ಮ ಅಂತಿದ್ದಾರೆ ಇಲ್ಲಿ ಕಾವ್ಯ ಜಗತ್ತು ಅನ್ನೋರಿಗೆ. ದಯವಿಟ್ಟು ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ನಾವು ಮಲ್ಪೆ ಬೀಚಿಗೆ ಬಂದಿಲ್ಲ ನಯನ್. ಆ ಬೋಟು ಅಲ್ಲಿ ಮೀನು ಬಲೆ ಹಾಕಿದಾರಂತೆ. ನಾನು ನೋಡಿಲ್ಲಪ್ಪ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಯಾಕೆ ಹಿಂಗೆ ಎಳಿತಾ ಇದ್ದೀರಾ ಅಂದೆ. ಅದಕ್ಕೆ ಇಲ್ಲ, ಮೀನುಗೆ ಬಲೆ ಹಾಕಿದ್ದೀವಿ ನಾವು ಅಂದರು. ಮಾತಾಡಿಸ್ದೆ. ಅದೆಷ್ಟು ಮೀನು ಬರುತ್ತೆ ಏನಂತ ನಾನು ವೀಡಿಯೋ ಮಾಡಬೇಕು. ಅದಕ್ಕೆ ಅಲ್ಲಿವರೆಗೂ ಲೈವ್ ಅಂತ ಹೇಳ್ಬಿಟ್ಟು ಲೈವ್ ಬಂದೆ. ಅಯ್ಯೋ, ವರ್ಟಿಕಲ್ ಒರಿಜಿನಲ್ ಅಂತ ಇರುತ್ತೆ ನೋಡಿ ಲೈವ್ ಸೆಟ್ಟಿಂಗಲ್ಲಿ. ಇವಾಗ ಮಾಡೋಕ್ಕಾಗತ್ತಾ? ಇವಾಗ ಮಾಡೋಕ್ಕಾಗಲ್ಲ ಅಲ್ವಾ ನಯನ್? ನಂಗೆ ಗೊತ್ತಿಲ್ಲ ನಯನ್ ನಿಜವಾಗ್ಲೂ. ಸೆಟ್ಟಿಂಗು ಇವಾಗ ಹೋದ್ರೆ ಏನೇನೋ ಆಗೋಗುತ್ತೆ ಅನ್ಸುತ್ತೆ.